ಹಾಂ ಸರಿ.
ನೋ ಬಾಲ್ ಎಂದು ಘೋಷಣೆ. ಅದು ಪಿಚ್ನಿಂದ ಹೊರಗಡೆ ಬಾಲ್ ಬಿದ್ದರೆ ನೋ ಬಾಲ್ ಎಂದು ಪರಿಗಣಿಸಲಾಗುವುದು. 4 ರನ್ ತಂಡಕ್ಕೆ ಸೇರ್ಪಡೆ. ಮೊದಲನೇ ಎಸೆತವನ್ನು ಬೌಂಡ್ರಿ ಕಟ್ಟಿದ್ದಾರೆ ಕಾಂತ ಅವರು. ಮತ್ತೆ ತಂಡಕ್ಕೆ 4 ರನ್ ಸೇರ್ಪಡೆ. ತಂಡದ ಮೊತ್ತ 9, 2 ಎಸೆತಗಳಲ್ಲಿ. ಮತ್ತೆ 4 ರನ್ ಗಳಿಸ್ಕೊಂಡಿದ್ದಾರೆ ಕಾಂತ ಅವರು.
ಹೆಂಗೆ ಹೊಡೆದ್ನ?
ತಮ್ಮ ಅತ್ಯುತ್ತಮವಾದ ಕೌಶಲ್ಯವನ್ನು ತೋರಿಸ್ತಾ ಇದ್ದಾರೆ ಬ್ಯಾಟಿಂಗ್ನಲ್ಲಿ. ಮತ್ತೆ 4 ರನ್, 4 ಬಾಲ್ಗೆ 4 ಬೌಂಡ್ರಿಯನ್ನು ಗಳಿಸ್ಕೊಂಡು ಆಡ್ತಾ ಇದ್ದಾರೆ ಶ್ರೀಕಾಂತ್ ಹೆಗಡೆ ಅವರು. ಅತ್ಯುತ್ತಮ ಫಾರ್ಮನ್ನು ತೋರಿಸ್ತಾ ಇದ್ದಾರೆ ಪ್ರಶಾಂತ್ ಹೆಗಡೆ ಅವರು ಬೌಲಿಂಗ್ನಲ್ಲಿ. ಮತ್ತೆ 4 ರನ್ ಗಳಿಸ್ಕೊಂಡಿದ್ದಾರೆ. ತಂಡದ ಮೊತ್ತ 21. ಮೊದಲನೇ ಅವರು ಕೊನೆಯ ಎಸೆತದಲ್ಲಿ. 4 ರನ್ ತಂಡಕ್ಕೆ ಸೇರ್ಪಡೆ. ಎಲ್ಲ ಎಸೆತಗಳನ್ನ ಬೌಂಡ್ರಿ ಎಟ್ಟಿದ್ದ ಅವರು. 6 ಬಾಲಿಗೆ 6 ಬೌಂಡ್ರಿಯನ್ನು ಗಳಿಸ್ಕೊಂಡಿದ್ದಾರೆ. 25 ತಂಡದ ಮೊತ್ತ ಒಂದು ಓವರ್ ಮುಕ್ತಾಯಕ್ಕೆ. ಮಿತಿ ಅತ್ಯುತ್ತಮವಾಗಿರ್ತಕ್ಕಂಥ ಬ್ಯಾಟಿಂಗ್ ಪ್ರದರ್ಶನ ಮಾಡಿದ್ದ ಪ್ರಶಾಂತ್ ಹೆಗಡೆ ಅವರು ಬೌಲಿಂಗ್ನಲ್ಲಿ ಎರಡನೇ ಓವರ್ ಎಸೆಯಲು ಬರ್ತಿದ್ದಾರೆ. ಮೊದಲನೇ ಎಸೆತ ಡಾಟ್ ಬಾಲ್ ಆಗಿದೆ. 4 ರನ್ ತಂಡಕ್ಕೆ ಸೇರ್ಪಡೆ. ಬಾಲ್ ಯಾವ ಆ್ಯಂಗಲಿಂದ ಬಂದಿದೆ ಅಂತ ಗುರುತಿಸಲು ವಿಫಲವಾಗಿ 4 ರನ್ ತಂಡಕ್ಕೆ ಬಿಟ್ಟುಕೊಟ್ಟಿದ್ದಾರೆ. ಮತ್ತೆ 4 ರನ್. ವಿಕೆಟ್ಗೆ ಹೊಡೆದ್ರೆ ಯಾವುದೇ ರೀತಿಯಲ್ಲೂ ಡೆಡ್ ಬಾಲ್ ಇರೋದಿಲ್ಲ. Good ball, good ball, good ball, good ball, good ball. 4 run. Non striker ಹಾಗೂ ಅಂಪೈರ್ಗೆ ಬಿದ್ದರೆ ಮಾತ್ರ ಡೆಡ್ ಬಾಲ್ ಎಂದು ಪರಿಗಣನೆ ಆಗುವುದು.
ಅತ್ಯುತ್ತಮವಾಗಿರ್ತಕ್ಕಂಥ ಬೌಲಿಂಗ್ ಅನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಯಾವ ರೀತಿ ಬ್ಯಾಟಿಂಗ್ನಲ್ಲಿ ಪ್ರದರ್ಶನವನ್ನು ತೋರಿದ್ರು, ಅದೇ ರೀತಿಯಾಗಿ ಬೌಲಿಂಗ್ನಲ್ಲೂ ಕೂಡ ಪ್ರಶಾಂತ್ ಹೆಗ್ಡೆ ಬೋಲ್ಡ್ ಆಗಿದ್ದಾರೆ. ಒಂದು ವಿಕೆಟ್ ನಷ್ಟಕ್ಕೆ 33 ರನ್ನು ಎರಡನೇ ಓವರ್ ಚಾಲ್ತಿಯಲ್ಲಿ. ಕೊನೆಯ ಎಸೆತ. ಸಿ.ಎ. ಗಣೇಶ್ ಅವರು ಬ್ಯಾಟಿಂಗ್ನಲ್ಲಿ. ವೈಡ್ ಎಂದು ಪರಿಗಣನೆ. ಬ್ಯಾಟಿಂಗ್ ಪ್ರದರ್ಶನ ಮಾಡ್ತಾ ಇದ್ದಾರೆ ಗಣೇಶ್ ಅವರು. ತಂಡಕ್ಕೆ 4 ರನ್ನ ಕೊಡುಗೆ ನೀಡಿದ್ದಾರೆ. 2 ಓವರ್ ಮುಕ್ತಾಯಕ್ಕೆ 38 ರನ್ಗಳು. ಕೇವಲ ಒಂದು ವಿಕೆಟ್ ನಷ್ಟಕ್ಕೆ ಕಾಂತ ಅವರು ಮೊದಲನೇ ಓವರ್ನ ಎಲ್ಲ ಎಸೆತಗಳನ್ನ ಬೌಂಡ್ರಿಗೆ ಎಸೆದಿದ್ದ ಕಾಂತ ಅವರು. ತಂಡದ ಮೊತ್ತ 38. ಪ್ರಸನ್ನ ಅವರ ಬೌಲಿಂಗ್ನಲ್ಲಿ ಮೂರನೇ ಓವರ್ ಚಾಲ್ತಿಯಲ್ಲಿ. ಮೊದಲನೇ ಎಸೆತ ವೈಡ್ ಎಂದು ಘೋಷಣೆ. ಅತ್ಯುತ್ತಮವಾಗಿರ್ತಕ್ಕಂಥ ತಮ್ಮ ಬೌಲಿಂಗ್ನಲ್ಲಿ ವೇಗವನ್ನು ತೋರಿಸ್ತಾ ಇದ್ದಾರೆ. ಕಾಂತ ಅವರು ಅದಕ್ಕೆ ತಕ್ಕ ಉತ್ತರವನ್ನು ಕೊಟ್ಟು 4 ರನ್ ಗಳಿಸ್ಕೊಂಡಿದ್ದಾರೆ. ತಂಡಕ್ಕೆ 4 ರನ್ ಸೇರ್ಪಡೆ, 43 ರನ್ನು. ಮೂರನೇ ಓವರ್ ಚಾಲ್ತಿಯಲ್ಲಿ. ಕಾಂತ ಅವರು 8 ಬಾಲ್ 28 ರನ್ನು. ಮತ್ತೆ 4 ರನ್ ತಂಡಕ್ಕೆ ಸೇರ್ಪಡೆಯಾಗಿದೆ. ತಂಡಕ್ಕೆ ಮತ್ತೆ 4 ರನ್ ಸೇರ್ಪಡೆಯಾಗಿದೆ. 47. ತಂಡದ ಮೊತ್ತ 47.
ಒಬ್ಬೊಬ್ರು ಅಡ್ಡಾಡ್ ಬಂದು ನಿಂತು.
ಮತ್ತೆ 4 ರನ್ ಅನ್ನು ಗಳಿಸಿಕೊಂಡಿದ್ದಾರೆ. ಕಾಂತ ಅವರು ತಮ್ಮ ಬ್ಯಾಟಿಂಗ್ ಕೌಶಲ್ಯವನ್ನು ತೋರಿಸ್ತಾ ಇದ್ದಾರೆ. ಯಾವ ರೀತಿ ಪ್ರಶಾಂತ್ ಅವರು ಬ್ಯಾಟಿಂಗ್ ಮಾಡ್ತಾ ಇದ್ರು, ಅದೇ ತರವಾಗಿ ಕಾಂತ್ ಅವರು ತಕ್ಕ ಉತ್ತರ ಕೊಡ್ತಾ ಇದ್ದಾರೆ. ಯಾರು ಸ್ಪ್ರೈಟ್ ಬಾಟ್ಲಿ ತಗೊಳ್ತಾರೆ ನೋಡಬೇಕು, ಕಾಂತನ ಪ್ರಶಾಂತನ. ತಮ್ಮ ಮತ್ತೆ 4 ರನ್ ತಂಡಕ್ಕೆ ಸೇರ್ಪಡೆ. ತಂಡದ ಮೊತ್ತ 55. ಮೂರನೇ ಓವರ್ ಚಾಲ್ತಿಯಲ್ಲಿ, ಕೊನೆಯ 2 ಎಸೆತ ಬಾಕಿ. ಮತ್ತೆ 4 ರನ್ ಗಳಿಸ್ಕೊಂಡಿದ್ದಾರೆ. ತಂಡದ ಮೊತ್ತ 59. ಮೂರನೇ ಓವರ್ ಚಾಲ್ತಿಯಲ್ಲಿ, ಕೊನೆಯ ಎಸೆತ. 12 ಬಾಲ್ನಲ್ಲಿ 44 ಗಳಿಸ್ಕೊಂಡಿದ್ದಾರೆ ಕಾಂತ ಅವರು. ಮತ್ತೆ ತಂಡಕ್ಕೆ 4 ರನ್ ಗಳಿಸ್ಕೊಂಡಿದ್ದಾರೆ. ತಾವಾಡಿದ ಎಲ್ಲ ಎಸೆತಗಳನ್ನು ಬೌಂಡ್ರಿಗೆ ಕಳಿಸ್ತಾ ಇದ್ರು.